ಹಾಗೆ ಸಂತೆಗೆ ಬಂದು ಯಾವ
ಕೆಳಗೆ ಬಿಡ್ತಾ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂದು ಫಂಕ್ಷನ್ ಇತ್ತು, ಎಲ್ಲರೂ ಹೊರಟಿದ್ದು. ಸೊ ಹೊರಟು ಕಾಯ್ತಾ ಇದ್ವು. ಎಲ್ಲ ರೆಡಿಯಾದರೂ ನಮ್ಮ ಅಮ್ಮ ರೆಡಿ ಆಗಲ್ಲ ಅಲ್ವಾ? ಇದು ಯಾರು ರೆಡಿ ಆಗಲ್ಲ? ಹಾಗಾಗಿ ಎಲ್ಲ ಹೋಗ್ತಾ ಇದ್ವು. ಬನ್ನಿ ನೀವು ಸಹ ಹೋಗೋಣ.
ಇಲ್ಲಿಗೆ ಬಂದು ಇಲ್ಲಿಂದಲೇ ಹೋಗೋದು.
ಚಾಪಿಲ್ವೇ ಮಧು?
ಬರ್ತಡೆ ಅಲ್ಲಂತೆ.
ನಮ್ದ ಇಲ್ಲ ಕಣ.
ಆಟ ನೋಡಕ್ ಚೆನ್ನಾಗೈತೆ ಅಷ್ಟೇ. ಕೆಳಗೆ ಬಿಡ್ತಾ ಪ್ಯಾಂಟೆಲ್ಲ ಹೋಗ ಒಡೆದೋಗುತ್ತೆ. ಒಡೆದು ಹೋಗುತ್ತೆ.
ಹಾಗೆ ಸಂತೆಗೆ ಬಂದು ಯಾವ ಸಂತೆ? ಜಾವಗಲ್ ಸಂತೆ. ಆಲೂಗೆಡ್ಡೆ ಹೆಂಗೆ ಅಣ್ಣ?
ಕೆಜಿ 30.
ಕೊಡೋದು ಹೇಳ್ರಿ.
ಹೋಲ್ಸೇಲ್ ರೇಟ್ 2 ಕೆಜಿ 50 ಕೊಡ್ಲಾ?
ಬೇಡ. ಗೆಣಸು, ಹಂಗೆ ಕೆಸರು, ಬೋಂಡದ ಮೆಣಸಿನ್ಕಾಯಿ ನೋಡ್ಸುನಿ. ಹ್ಞೂ, ಸಮುದ್ರನ ತೋರಿಸ್ತೀನಿ ತಾಳ್ರಿ. ಹ್ಞೂ, ತರಕಾರಿ ತಗೊಂಡೋಗೋಣ ಅಂತ ಸಂತೆಗೆ ಬಂದಿದ್ದೀವಿ. ಜಾವಗಲ್ ಸಂತೆ ನೋಡ್ಕೊಂಬಿಡ್ರಿ ಯಾರು ಜಾವಗಲ್ಲಲ್ಲಿರೋರು. ಸೊಪ್ಪು ಸೊಪ್ಪು ಈತೆ ಸೊಪ್ಪು ಇಲ್ಲ ಐತೆ, ಸೊಪ್ಪು ಸೊಪ್ಪು ಐತೆ. ಸಂತೆಯಲ್ಲಿ ಹೆಂಗ್ ಚೌಕಾಸಿ ಮಾಡೋದು ಅಂತ ನನ್ನ ತಂಗಿ ನೋಡಿ ಕಲ್ತ್ಕೋಬೇಕು. ನೋಡ್ರಿ ಇವಾಗ ಮಾಡ್ತಾಳೆ. ತಗಳೆ ಎಲ್ಲವಂತವ ಸುನ್ನಿ ಹೂಕೋಸ್ ತಗ. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿರಂಗಿದಾವೆ ಆಲೂಗೆಡ್ಡೆ. ಓ, ನೀನು ನಾವು ಅಮ್ಮನ ಹುಡುಕ್ತಿದೀಯಾ?
ಚೆನ್ನಾಗಿರ್ಲಿಲ್ಲ ಆಲೂಗೆಡ್ಡೆ. ಇವಮ್ನೆ.
ಅಮ್ಮ, ಕವರ್ ಕೊಡಮ್ಮ ಆಲೂಗಡ್ಡೆದ. ಏನ್ ಮಾಡ್ತಿದ್ದೀರಾ? ವಿಡಿಯೋ ಮಾಡ್ತಿದ್ದೀರಾ? ಸಂತೆನಾ?
ಸಂತೆ ವಿಡಿಯೋ ಮಾಡ್ತಾ ಇದ್ದೆ.
ಕೆಜಿ.
ಗೇರ್ ಮಾಡ್ತಾರಿಗೆ ನೋಡಾಕ್ರಿ. ಅಂಗಡಿಯವರು ಬೆಳ್ಳುಳ್ಳಿ ತಂತಾರಲ್ಲ.
ಅವಳು ಅಲ್ಲೆಲ್ಲ ಬಿಟ್ಟು ಇಲ್ಲಿಗೆ ಕರ್ಕೊಂಬಂದು ಹುಡಿಕೊಂಡು. ಹೆಂಗಕ್ಕ ಆಲೂಗಡ್ಡೆ?
ಕೆಜಿ 30.
2 ಕೆಜಿ?
60, 40 ಮಾಡ್ತಿದೀವಿ ನಿಮಗೆ 30.
ಅಲ್ಲಿ 2 ಕೆಜಿ 50 ರೂಪಾಯಿ ಅಂತಂದ್ರು.
40 ಮಾಡ್ತಿದಾರೆ ಇಲ್ಲೇ ಮೇಡಮ್.
ಎಲ್ಲ ತಲ್
ಇಲ್ಲ ಇಲ್ಲ, ಅಲ್ಲಿ 50 ರೂಪಾಯಿ ಅಂದ್ರು.
ಇಲ್ಲ, ಮೂರ್ತ ಕೇಳ್ಕೊ ಬಂದು.
ಇವಳು ಇಲ್ಲೇ ತಗೋಬೇಕು ಅಂತ ಬಂದ್ಲು. ಹಂಗೆ ಇರೋದು ಆಲೂಗೆಡ್ಡೆ ಅಲ್ಲುವೆ.
ಹಂಗ
50 ರೂಪಾಯಿ ಮಾಡಿಕೊಡ್ರಿ 2 ಕೆಜಿ.
60. ಏ ಇಲ್ಲ ಬಿಡ್ರಿ, ಎಲ್ಲ ತಲೂ 50, ಅಲ್ಲೆಲ್ಲ ಉದ್ದಕ್ಕೂ 50. ಏ
ನಿಜ, ಅಲ್ಲೇ ತಗೋಣ ಬಾರೆ. ಅಲ್ಲಿ ನಡಿ, ಅಲ್ಲೇ ತಗೋಣ
50. ನಾನು ಅದಕ್ಕೆ ಬಂದೆ.
ಬಾ. ಬರ್ರಿ.
ಸಿಗ್ತಾವ ಯಾಕೇನು?
ಚೆನ್ನಾದವಕ್.
3 ಕೆಜಿ ಕೊಡ್ರಿ.
3 ಕೆಜಿ ಬೇಡ, 2 ಕೆಜಿ ಸಾಕು.
1 ಕೆಜಿ ಸಾಕು.
ಯಾಕೆ ಅಲ್ಲಿಗುವ?
ಇನ್ನೇನು ಎಲ್ಲ ಅವರು ತಿನ್ನೋರು. ಇದು ಟಾರ್ಪಲ್ ಒಳ್ಳೆ, ಟಾರ್ಪಲ್ ಒಳ್ಳೆ ಚೆನ್ನಾಗಿತ್ತು.
ಹಾ. ಬೆಳಗಿಂದ ಹೊಡೆದಿರ್ಲಿಲ್ಲ, ಈಗ ಹೊಡೆದು ಹೊತ್ತಾಗಿ ಈಗ ಮೇಡಮ್ ಈಗ ಹೋಗ್ತಿದ್ರಲ್ಲ ರಿಪೋರ್ಟ್.
ಹ್ಞೂ,
ಈಗ ನಮ್ದು ಈಶ್ವರಳ್ಳಿ
ಯಾವ್ರು?
ಹೇಳಿ ಇಲ್ಲೇ
ಕಲ್ಸಪ್ಪ ಅಂತ. ನಿಮ್ದು ಯಾವ್ರು?
ಕ್ಯಾರೆಟ್ ಇದಾವೆ.
ನಮ್ಮ ದೇಶ.
ನೋಡ್ರಿ, ಮೂರ್ ಬರು.
ಎರಡೂವರೆ ಇದೆ.
ಡಿವೈಡ್ ಮಾಡ್ಬಿಡ್ರಿ.
ಒಂದೂವರೆ ಒಂದೂವರೆ ಬೇರೆ ಮಾಡ್ಲಾ?
ಎಲ್ಲ ಒಂದೊಂದು ಒಂದೊಂದು ಕೆಜಿ ಡಿವೈಡ್ ಮಾಡ್ರಿ.
ಮೂರ್ಕ.
ಹಾಂ.
ನಂಗೇನ್ ಬೇಡ.
ಮಲಕದಿದ್ದೆ ಇಲ್ಲ, ಒಂಚೂರ ಹೊಟ್ಟೆ ಬಿದ್ದಾನು.
ಎದು ಅವ್ರ ಚಿಕ್ಕಿನೂ ಅವನು ಜಗಳಾಡ್ತಿದ್ದಾರೆ ನೋಡ್ರಿ. ಈಗ ಮುದ್ ಮಾಡ್ತಾರೆ, ಈಗ ಮುದ್ ಮಾಡ್ತಾರೆ. ಈಗ ಎದು ಮುದ್ ಮಾಡ್ತಾನೆ ಅವ್ರ ಚಿಕ್ಕಿಯ.
ಕಾಣ್ತೈತೆ.
ಅವ್ರ ಚಿಕ್ಕಿ ಮುದ್ ಮಾಡ್ತಾನೆ, ಚಿಕ್ಕಿಗೆ ಮುದ್ ಕೊಡ್ತಾನೆ ಈಗ ಎದು. ಇಷ್ಟೇ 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 ಮುಗೀತು. ಈಗ ಎದು ಮುದ್ ಮಾಡ್ತಿದ್ದಾನೆ ಅವ್ರ ಚಿಕ್ಕಿಯ.
ಉಯ್,
Diet diet fish fish ಎದು ಫಿಶ್ ತಂತೀಯ?
ಕೆಜಿ ತಗೋಣ.
ತಗಂತೀನಾ? ಕೇಳಲ್ಲಿ 1 ಕೆಜಿ ಹೆಂಗ್ ಫಿಶ್ ಅಂತ. ಕೆಜಿ ಲೆಕ್ಕ ತಗೊಂಡ ತಗೊಳೋದು ಫಿಶ ಪೀಸ್ ಲೆಕ್ಕವಾ? ಏನ್ ಮಾಡ್ತೀಯ ತಗೊಂಡು? ಆಟಾಡ್ತೀಯ?
ಏನ್ ಬೇಕಾ? ಲೆವೆಲ್ ಅಡಿಕೆ ಮುಗಿತಾ ಜಗಂತೆ?
ಹ್ಞೂ.
ಮಿರ್ಚಿ ಬೋಂಡ ಬೇಕಾ?
ಬೇಡ ಕಣ.
ಬೇಕು ಅಂತ ತಾಂತೀನಿ ಇಲ್ಲಿ ಈಗ.
ಹ್ಞೂ.
ಮೆಣಸಿನ್ಕಾಯಿ ನಾವು ಈರುಳ್ಳಿ ಪಕೋಡ.
ಬೇಡ.
ಬೇಕಾ?
ಹ್ಞೂ. ವಾಸನೆ.
ನೀನು ಅವ್ರಿಗೆ ಹೆಂಗ್ ಅಂತ ಇರ್ಬೋದು, ಅವ್ರಿಗೇನು ಅಂತ ಇಲ್ಲ.
ಒಳ್ಳೆ ಆಹಾರ ಕಣ್ಮಗ ಮೀನು.
ಹ್ಞೂ ಆಂಟಿ, ಮಂಗಳೂರಲ್ಲೆಲ್ಲ ಅದಕ್ಕೆ ಕಣ ಆಂಟಿ ಅಷ್ಟೊಂದು ಫಾಸ್ಟ್.
ಅಲ್ಲಿ ಅಲ್ಲಿ bat ball bat ball bat ball bat.
ಮನೇಲಿ ಇರೋರೆಲ್ಲ ಆಟ ಆಡ್ ನೋಡಿ.
ಅಲ್ಲಿಲ್ಲ ಬ್ಯಾಟು ಬಾಲು, ಬಾಲ್ ಇಲ್ಲ.
ಮಂಕಂಡಾರ ಎಲ್ಲ ಇವರು.
ಯಾರು?
ಎಲ್ಲ.
ನಮ್ಮ ಅಜ್ಜಿ ಮನೆಗೆ ಬಂದು ಅವ.
ಕಲ್ಯಾಣ ನುಂಗಿದ್ದೆ.
ಕಿಂಡಿ ಒಳಿಕೆ ಅಲ್ಲ ಕಣತ್ತೆ, ಅವ್ರಿಂದ ಅರಸೀಕೆರೆಯಲ್ಲಿ ಹಿಂದೆ ಅಂತ ಸ್ಕ್ಯಾನಿಂಗ್ ಮಾಡಿರೋರು. ಆ? ನೋಡು, ಇದು ನಾಮಕರಣ.
ಪಾಪ ಅದ್ ಹೆಂಗ್ ತಡ್ಕೊಂಡಿರ, ಅದಕ್ಕೆ ನೋವು ನೋವು.
ನಾವು ಇವತ್ತು ಸುಮ್ಮನೆ ಹಿಂಗಾಡುತ್ತೆ, ಸುಮ್ಮನೆ ಹಿಂಗಾಡುತ್ತೆ ಅಂತೀವಿ.
ಈ ಮಾತ್ರೆ ಕೊಟ್ಟರು ಒಂಚೂರು ಪರವಾಗಿಲ್ವಾ?
ಏನವ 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 ಅಲರ್ಜಿಗೆ ಅದ್ಯಾಕೆ ಹಂಗೆ ಬಿಡಿಸ್ತಾ ಇದೀಯಾ?
ಬರಬ ಇಲ್ಲಿ ಹತ್ರ ಕೈ.
ಬಾ ಹೋಗೋಣ ದೇಶನಿಗೆ ಶಾರದಮ್ಮ.
ಅಲ್ಲಿ ಮಲವು ಬುಳಿಕೆನ.
ಶಾರದಮ್ಮನ ಅಣ್ಣ.
ಮೊದ್ಲೇ ತಗೊಂಡೋಗಿ.
ಇಲ್ಲೂ ಬೇಳೆ ಮಾತಾಡ್ಬಿಡು ಸುಮ್ಮನೆ. ಯಾರನ್ನ?
ನನ್ನ.
ಏನು?
ಆಕೆ ನೋಡಿ ಹಂಗೆ ನಾನು ಹೋದ್ರೆ ಅಲ್ಲಿ ಕುತ್ಕೊಂಡ್ರೆ ನನ್ ಯಾಕೆ?
ಒಂದ್ ಡ್ಯಾನ್ಸ್ ಮಾಡು, ಒಂದ್ ಡ್ಯಾನ್ಸ್ ಮಾಡು, ಮಾಡು. ಹಂಗಲ್ಲ, ನೀ ಚೆನ್ನಾಗಿ ಕುಣಿ, ನಿಧಾನಕ್ಕೆ ಚೆನ್ನಾಗಿ ಕುಣಿ.
ಕುಣಿ ಇಲ್ಲಿ.
ದೇವ್ರ ಕುಣಿಯವ, ಚಂದ್ರಾಯನ್ ಕುಣಿ, ಚಂದ್ರಾಯನ್ ಕುಣಿ, ಚಂದ್ರಾಯನ.
ನಿಧಾನಕ್ಕೆ ಚೆನ್ನಾಗಿ ಕುಣಿ.
ನೀನ್ ಸಮಯ ಏನ್ ಕೊಡ್ತೀನಿ ಅಲ್ಲಿ ಮಾಡ್ತಿ ದೇವ್ರ ಚಲೋ ಆಗ್ತೀನಿ.
ಚಂದ್ರಾಯನ್ ಕುಣಿ.
ಹ್ಞೂ, ದೇವ್ರ ಕೊಡ್ತೀನಿ ಬನ್ನಿ. ಕಳಿಸಿ ಚಕೋ ಬನ್ನಿ. ಹ್ಞೂ, ಇದ್ ಮಾಡ್ಕೊಡ್ತೀನಿ. ನಾವು ಹಿಂಗಿರ್ಕ ಹಿಂಗಿರ್ಕ ಬೇಡ. ತಡಿಯವು ತಡಿ, ಒಂದೇ ಸಂಪ ಮಾಡ್ಕೊಡ್ತೀನಿ. ನಾಳೆ ಸ್ಕೂಲು ಅದು ಇನ್ನು ಒಂದ್ ದಿವಸ ತಪ್ಪಿಸ್ಕೊಳ್ಳೋಕಿಲ್ಲ.
ಕುಣಿಯವ, ಚಂದ್ರಾಯನ್ ಕುಣಿ.
ಹಿಂಗೆ ಹಂಗಿರ್ಕ ಆ ಕಡೆ ಹೋಗು.
ಹಿಂಗೆ ಹಿಂಗೆ ಹಿಂಗೆ.
ನೋಡು ಎಷ್ಟು ಚೆನ್ನಾಗಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು
ಸೊಂಟ ಕುಣ್ಸು, ಸೊಂಟ ಕುಣ್ಸು.
ಜಾವಗಲ್ ಸಂತೆ ಇತ್ತು. ಜಾವಗಲ್ ಇಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ.
ಸೊಂಟ.
ಹಿಂಗಂತ
ನಮ್ಮೂರಿಂದ ಒಂದು 10-15 ಕಿಲೋಮೀಟ್ರ್ ಅಲ್ಲಿ ಸಂತೆ ನಡೆಯುತ್ತೆ. ತುಂಬ ಜೋರಾಗಿ ನಡೆಯುತ್ತೆ ಸಂತೆ.
ಕುಣಿಯಕ್ ಬರಲ್ವ? ಎಷ್ಟು ಕುಣಿತಿದ್ದೆ, ಅಕ್ಕ ಕುಣಿತಾ
ಆದರೆ ಇವಾಗ ಮಳೆ
ಎಲ್ಲ ಮರ್ತದ ಸ್ಕೂಲಿಗೆ ಹೋಗಿ.
ಜನ ಎಲ್ಲ ಇರಲಿಲ್ಲ. ಇನ್ನು ಮಾಮೂಲಿ ಡೇಸಲ್ಲಾದರೆ ತುಂಬ ಜನ ಇರ್ತಾರೆ.
ಹಿಂಗನ್ನೋದು ಹಿಂಗನ್ನೋದು.
ಹಾಗೆ ಬರ್ತಾರೆ, ಚೆನ್ನಾಗಿರುತ್ತೆ
ನೋಡು, ಹಿಂಗನ್ನವ, ಹಿಂಗನ್ನು ಒಂದ್ಸತಿ ಹಿಂಗನ್ನು.
ಹಂಗನ್ನೋದು.
ನಾವು ಅವಾಗ ಅವಾಗ ಹೋಗ್ತಾ ಇರ್ತೀವಿ. ತರಕಾರಿ ಎಲ್ಲ ಕಮ್ಮಿ ರೇಟಲ್ಲಿ ಸಿಗುತ್ತೆ, ಹಾಗೆ ಫ್ರೆಶ್ ಇರುತ್ತೆ ತರಕಾರಿ ಅಂತ ಹೋಗಿ ಅಲ್ಲಿ ತರ್ತೀವಿ.
ಸಾಕ್ ಬಿಡಪ್ಪ ಕುಣ್ದಿದ್ದು.
ಚಂದ ಮಕ್ಳು ಇಲ್ವೇ
ಹಾಗೆ ಸ್ವಲ್ಪ ತರಕಾರಿ ಇತ್ತು, ಆಲೂಗಡ್ಡೆ ಎಲ್ಲ ಇರಲಿಲ್ಲ.
ಮಕ್ಕಳು ಮನೆ ಅಲ್ವಂತೆ, ದೇವ್ರ ಗುಡಿ ಅಲ್ವಂತೆ, ಗುಡಿ ಅಲ್ವಂತೆ.
ಮೇಯ್ನು ಕಿಚನಲ್ಲಿ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇವಿತ್ತು
ನಿಮ್ಮ ಮೊಮ್ಮಗಳು ಸರಿ ಇಲ್ಲ.
ಅಮ್ಮಮ್ಮ ಸರಿ ಮಕ್ಕಳು.
ಅಂತಂದರೆ ಏನಾದರೂ ಒಂದು ಅಡುಗೆ ತಿಂಡಿ ಮಾಡಿ ಬಿಟ್ಬಿಡ್ಬೋದು, ಹಂಗಾಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಆಲೂಗಡ್ಡೆ ಎಲ್ಲ ತಗೊಂಡು ಹಾಗೆ ಬರ್ತಾ ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವರನ್ನು ನೋಡ್ಕೊಂಡು ಹೋಗ್ಬೇಕು ಅಂತ ಅಂದರು ಅಮ್ಮ, ದೊಡ್ಡಮ್ಮ ಎಲ್ಲ. ಹಾಗಾಗಿ ಅವರನ್ನು ಕರ್ಕೊಂಡು ಸೀದಾ ಅಲ್ಲಿಗೆ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ನಮ್ಮ ಯದುಗಂತೂ ಫುಲ್ಲು ಖುಷಿಯಾಗೋಗ್ಬಿಡ್ತು. ನಮ್ಮ ಅಜ್ಜಿ ಕಂಡ್ರೆ ನಮ್ಮ ಯದುಗೆ ತುಂಬ ಆಸೆ.
ವಾಂತಿ.
ಹಾಗೆ ಅಜ್ಜಿಗೂ ಅಷ್ಟೇ, ನಾವು ಯಾವಾಗ ಹೋದರೂ ಬೈತಿರ್ತಾರೆ, ನೀವೇ ಬರ್ತೀರಾ, ಮಗ ಕರ್ಕೊಂಬರಲ್ಲ,
ಬತ್ ಬಾರಜ್ಜಿ ಅತ್ಲಾಗಿ.
ಮಗ ರಾತ್ರಿ ಹಗ್ಲೊತ್ತು ಕೊಡು ಬಳೆ ದಿಂಡಿಂದ ರತ್ನಾಗ.
ಮಗ ಕರ್ಕೊಬರಲ್ಲ ಅಂತ. ಸೊ ಹಂಗಾಗಿ ಅವನನ್ನು ತೋರಿಸ್ಕೊಂಡು ಬರೋಣ, ಅವನಿಗೂ ಸ್ಕೂಲ್ ಬೇರೆ ರಜೆ ಇತ್ತಲ್ಲ, ಹಾಗಾಗಿ ತೋರಿಸ್ಕೊಂಬರೋಣ ಅಂತ ಅವನನ್ನು ಕರ್ಕೊಂಡೋಗಿ ಅಜ್ಜಿ ಎಲ್ಲ ಮಾತಾಡಿಸ್ಕೊಂಡು
ಒಂದಕ್ಕೆ ಹೋಗಕ್ಕೆ ಹಾಲೊಟ್ಟೆ ಕುಡಿಬೇಕು.
ನೀರ್ ಜಾಸ್ತಿ ಕುಡಿಯಕ್ಕೆ ಹೇಳ್ರಿ ಬಜ್ಜಿಗೆ.
ಅಜ್ಜಿಗೂ ಕೂಡ ಬಾಯ್ ಹೇಳಿ ಬಂದ್ವಿ.
ಆಮೇಲೆ ಈಟ್ ಗೀಟ್ ಆದದ್ದು ಜಾಸ್ತಿ ಅದನ್ನ ತಿನ್ಸಿ.
ಹಾಗೇನು ನಾನು ಸುಮಾರು ದಿನ ಆಗಿತ್ತು ದಾಳಿಂಬೆ ಹತ್ರ ಹೋಗಿರ್ಲಿಲ್ಲ.
ಏನ್ನ ಥೂ, ಅದೇನು ಹಿಟ್ಟಾಕಲ್ಲ.
ಈಟಾಗಲ್ವಾ?
ಹಂಗೆ ಬರ್ತಾ ರೋಡಲ್ಲೇ ಇರೋದು ನಮ್ಮ ಅಜ್ಜಿ ಊರಿಂದ
ಇದು ನೀರ್ನ ರೋಗಕ್ಕೆ ಅದು ಕೊಡೋದು.
ಒಂದಕ್ಕೆ ಹೋಗಕ್ಕೆ
ಅಜ್ಜಿ
ಬರ್ತಾ
ಜಾಸ್ತಿ.
ಹೋಗ್ಬೇಕು.
ನಮ್ಮದು ದಾಳಿಂಬೆ ಪ್ಲ್ಯಾಂಟ್ ಅಲ್ಲೇ ಇರೋದು.
ಬತ್ತೀಯಾ? ಬಾಯ್.
ಹಾಗಾಗಿ ಅಲ್ಲಿಗೆ ಹೋಗಿ ನೋಡ್ಕೊಂಬರೋಣ, ಅಮ್ಮನೂ ತುಂಬ ದಿನ ಆಯಿತು ನೋಡಿಲ್ಲ, ಹೆಂಗಿದೆ ಅಂತ ಅಂದ್ರೆ.
ಅಡ್ಡಾಡು ಒಂಚೂರ.
ಹಾಗೆ ದೊಡ್ಡಮ್ಮನೂ ಕೂಡ ಎಲ್ಲ.
ಹಾಗೆ ಎಲ್ಲರೂ ದಾಳಿಂಬೆ ನೋಡ್ಕೊಂಡು ಹೋಗೋಣ ಅಂತ ಬಂದು ದಾಳಿಂಬೆ ಎಲ್ಲ ನೋಡಿಕೊಂಡು ಗಿಡನೂ ಕಟ್ ಮಾಡೋಕ್ಕೆ ಬಂದಿದ್ದರು. ಇನ್ನು ಕಳೆ ಎಲ್ಲ ಒಡಿಸ್ಬೇಕು. ಕಳೆ 15 ದಿನಕ್ಕೊಂದ್ಸಲ ಕಳೆ ಎಲ್ಲ ಬಂದುಬಿಡುತ್ತೆ, ಎಲ್ಲ ಒಡಿಸ್ಬೇಕು. ಗಿಡ ಎಲ್ಲ ಕಟ್ ಮಾಡಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ಹಾಂ.
ಸ್ಟಾಪ್. ಇದನ್ನ ಕೈ ಕೊಡಿ ಹಿಂಗೆ. ಇದನ್ನ ಹೆಂಗ ಆಟ ಹಿಂಗೆ. ನಿಂದ ಹೆಂಗ ಆಟ ಆಡೋದು?
ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.